ಇತ್ತೀಚಿನ ದಿನಗಳಲ್ಲಿ ನಾವು ಅತಿ ಸಣ್ಣ ವಯಸ್ಸಿನಲ್ಲಿ ಈ diabetes ಬರೋಂಥದ್ದನ್ನ ನೋಡಿರ್ತೀವಿ. ಅಂಥದ್ರಲ್ಲೂ ಹೆಣ್ಮಕ್ಳಲ್ಲಿ ನಾವು ತುಂಬಾ ಏರುಪೇರುಗಳನ್ನ ಗಮನಿಸಿದೀವಿ. ಇವಾಗ ಪ್ಯುಬರ್ಟಿ ಅಂದ್ರೆ ಮುಟ್ಟಾಗುವ ಏಜ್ ಏನಿದೆ ಅದು ತುಂಬಾ ಬೇಗ ಆಗಿರೋಂಥದ್ದು. ಮೊದಲಿನ ಕಾಲದಲ್ಲಿ ಹೆಂಗಿತ್ತು ಅಂತಂದ್ರೆ 13-14 ವರ್ಷ ನಾರ್ಮಲ್ ರೇಂಜ್ ಅಂತ ಇತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ 10ರಿಂದ 11 ವಯಸ್ಸಿನಲ್ಲೇ ನಾವು ಮುಟ್ಟಾಗೋದನ್ನ ನೋಡ್ತಾ ಇದ್ದೀವಿ. ಹೀಗೆ ಯಾಕೆ ಇದೆಲ್ಲ ಆಗ್ತಾ ಇದೆ ಅಂತಂದ್ರೆ ದೇಹದಲ್ಲಿ ಆಗ್ತಾ ಇರೋಂತಹ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು. ಈ ಹಾರ್ಮೋನಲ್ ಇಂಬ್ಯಾಲೆನ್ಸ್ಗಳು ಯಾಕೆ ಆಗ್ತಿದೆ ಅಂತಂದ್ರೆ ನಮ್ಮ ಆಹಾರ ಶೈಲಿ ಅಥವಾ ನಮ್ಮ ಜೀವನ ಕ್ರಮದ ಬದಲಾವಣೆಗಳಿಂದಾಗಿ. ಇವಾಗ ಜಾಸ್ತಿ ನಾವು ಕೆಮಿಕಲ್ ಯುಕ್ತ ಅಂದ್ರೆ ಈಗ ನಾವು ಬಳಸಂತಹ ಪೇಸ್ಟ್ ಇರ್ಬೋದು, ಸೋಪು, ಶ್ಯಾಂಪು, ಇವುಗಳೆಲ್ಲ ಕೆಮಿಕಲ್ಸ್ ಏನಿದೆ ಅದು ನಮ್ಮ ದೇಹವನ್ನ ಸೇರ್ಕೊಂಡಾಗ ಅವು ಹಾರ್ಮೋನ್ಸ್ ಅನ್ನ ಚೇಂಜ್ ಮಾಡುತ್ತೆ. ಕೇವಲ ಆಹಾರ ಮಾತ್ರ ಅಲ್ಲ ಅಥವಾ ಆಕ್ಟಿವಿಟಿ ಕಮ್ಮಿ ಆಗುವ ಮುಖಾಂತರ ನಮಗೆ ಆರೋಗ್ಯ ಸಮಸ್ಯೆ ಬರ್ತಾ ಇರೋಂಥದ್ದಲ್ಲ, ನಾವು ಬಳಸಂತಹ ಪ್ರತಿಯೊಂದು ಪದಾರ್ಥದದ್ದು ಒಂದು ಎಫೆಕ್ಟ್ ನಮ್ಮ ಬಾಡಿ ಮೇಲೆ ಇರುತ್ತೆ. ನಾವು ಅದನ್ನ ಎಕ್ಸ್ಟರ್ನಲ್ ಸೋರ್ಸ್ ಅಂತ ಹೇಳ್ತೀವಿ ಹಾರ್ಮೋನಲ್ ಚೇಂಜಸ್ಗಳಿಗೆ. ತುಂಬಾ ಜನ ಹೇಳ್ತಾರೆ ನನಗೆ ಸೋಪ್ ಚೇಂಜ್ ಮಾಡಿ, ಶ್ಯಾಂಪೂನೆಲ್ಲ ನೀವು ಆದಷ್ಟು ಕೆಮಿಕಲ್ ಇಲ್ಲದೆ ಇರೋಂಥದ್ದನ್ನ ಬಳಸಿದಾಗ ನಾವೇನು ಅದನ್ನ ಸ್ವೀಕರಿಸಲ್ವಲ್ಲ, ಹೊಟ್ಟೆಗೆ ಹೋಗಲ್ವಲ್ಲ, ಅದು ಹೆಂಗೆ ರಕ್ತಕ್ಕೆ ಸೇರತ್ತೆ ಅಂತ ಕೇಳ್ತಾರೆ. ಯೂಶಲಿ ನಮ್ಮ ಸ್ಕಿನ್, ನಮ್ಮ ಚರ್ಮ ಎಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ನಾವು ಏನೇ ಹಚ್ಕೊಂಡ್ರು. ಇವಾಗ ನಾವು ಮಾಯಿಶ್ಚರೈಸರ್ ಹಚ್ಕೋತೀವಿ, ಅವಾಗ ಅದು ಹೀರ್ಕೊಳ್ಳುತ್ತೆ. ಅದೇ ನಾವು ಯಾವುದೋ ಒಂದು ಎಣ್ಣೆ ಬಳಸಿದಾಗ ಅಥವಾ ಕ್ರೀಮ್ ಹಾಕಿದಾಗ ಹೆಂಗ್ ಹೀರ್ಕೊಳ್ಳುತ್ತೋ ಅದೇ ತರ ನಾವು ಶ್ಯಾಂಪು, ಸೋಪು, ಈವನ್ ನಾವು ಬಳಸಂತಹ ಟೂತ್ ಪೇಸ್ಟ್ ಏನಿದೆ ಅಲ್ಲಿಂದಲೂ ಕೆಮಿಕಲ್ಸ್ ನಮ್ಮ ಬಾಡಿ ಒಳಗಡೆ ಸೇರ್ಕೊಳ್ಳುತ್ತೆ. ಸೊ ಈ ಕೆಮಿಕಲ್ಸ್ ಸೇರ್ಕೊಂಡಾಗ ಏನಾಗುತ್ತೆ, ಬಾಡಿಯಲ್ಲಿ ಹಾರ್ಮೋನ್ಸ್, ಅದರಲ್ಲಿ ಈಸ್ಟ್ರೋಜನ್ ಮಿಮಿಕಿಂಗ್ ಐಟಮ್ಸ್ ಇರುತ್ತೆ. ಸೊ ಅದೇನು ಈಸ್ಟ್ರೋಜನ್ ಹಾರ್ಮೋನ್ಸ್ ಅಂತ ಬಾಡಿಯಲ್ಲಿ ಆಕ್ಟ್ ಮಾಡುತ್ತೆ. ಹೀಗೆ ಈಸ್ಟ್ರೋಜನ್ ಜಾಸ್ತಿ ಆದಾಗ ನಮ್ಮ ಹಾರ್ಮೋನ್ಸ್ ಏರುಪೇರಿಂದಾಗಿ ಸಮಸ್ಯೆಗಳು ಬರಂಥದ್ದು. ಇಲ್ಲಿ ಅತಿ ಸಣ್ಣ ವಯಸ್ಸಿನಲ್ಲಿ ಬೇಗ ಮುಟ್ಟಾಗೋದು ಎಲ್ಲ ಈ ಈಸ್ಟ್ರೋಜನ್ ಮಿಮಿಕಿಂಗ್ ಐಟಮ್ಸ್ಗಳು ಬಾಡಿಗೆ ಸೇರ್ಕೊಂಡಾಗ, ಜೊತೆಗೆ ಈ ಹಾರ್ಮೋನ್ಸ್ ಒಂದು ಹಾರ್ಮೋನ್ ವ್ಯತ್ಯಾಸ ಆದ ತಕ್ಷಣ ಕಂಪ್ಲೀಟ್ ಆಗಿ ಬಾಡಿಯಲ್ಲಿ ಎಲ್ಲನೂ ಶಿಫ್ಟ್ ಆಗಕ್ಕೆ ಶುರು ಆಗತ್ತೆ. ಇನ್ಸುಲಿನ್ ಕೆಲಸ ಮಾಡೋಂಥದ್ದು ಅಂದ್ರೆ ನಮ್ಮ ಬ್ಲಡ್ ಶುಗರ್ ಲೆವೆಲ್ಸ್ ಅನ್ನ ಮೇಂಟೈನ್ ಮಾಡೋದು ಇನ್ಸುಲಿನ್ ಅಂತ ಹೇಳೋ ಹಾರ್ಮೋನ್. ಈ ಇನ್ಸುಲಿನ್ ಹಾರ್ಮೋನ್ ಕೆಲಸನೂ ಏರುಪೇರಾಗತ್ತೆ. ಈ ಇನ್ಸುಲಿನ್ ಕೆಲಸ ಮಾಡೋದು ಸರಿ ಮಾಡಿಲ್ಲ ಅಂತಾದಾಗ ನಮ್ಮ ಶುಗರ್ ಲೆವೆಲ್ಸ್ ಏರುಪೇರಾಗತ್ತೆ. ಸೊ ಆ ದೃಷ್ಟಿಯಿಂದ ನೋಡಿದಾಗ ನಾವು ತುಂಬಾ ಅತಿ ಸಣ್ಣ ವಯಸ್ಸಿನಲ್ಲಿ ಈ ತರ diabetes ಕಾಯಿಲೆಗಳನ್ನ ನೋಡ್ತಾ ಇದ್ದೀವಿ ಇತ್ತೀಚೆಗೆ. ತುಂಬಾ 15-16 ವರ್ಷದ ಹೆಣ್ಮಕ್ಳು ಅಥವಾ ಗಂಡ್ಮಕ್ಳಿಗೂ ನಾವು ನೋಡ್ತಾ ಇದ್ದೀವಿ. ಹೆಣ್ಮಕ್ಳಲ್ಲಂತೂ ನಾವು ಬೇಗ ನೋಡ್ತಾ ಇದ್ದೀವಿ. ಇವಾಗ ಅದು ಯೂಶಲಿ ಗಂಡ್ ಮಕ್ಳಲ್ಲಿ ಒಂದು 20-22 ಅಂತಾದ್ರೆ ಹೆಣ್ಮಕ್ಳಲ್ಲಿ ಅತಿ ಬೇಗ ಕಾಣಿಸ್ಕೋತಾ ಇದೆ. ಯಾಕೆಂತಂದ್ರೆ ಇನ್ಸುಲಿನ್, ಈಸ್ಟ್ರೋಜನ್ ಓವರ್ ಆಲ್ ಈಗ ಪ್ರತಿ ತಿಂಗಳು ಮುಟ್ಟಾಗ್ಬೇಕಾದ್ರೆ ಏನ್ ಹಾರ್ಮೋನ್ಸ್ಗಳು ಬೇಕು ಅವುಗಳು ಸರಿಯಾಗಿ ಕೆಲಸ ಮಾಡಬೇಕು ಅಂತಂದ್ರೆ ಇನ್ಸುಲಿನ್ ಎಲ್ಲನೂ ಒಂದ್ ತರದೆಲ್ಲ ಚೈನ್ ರಿಯಾಕ್ಷನ್ ಇದ್ದಂಗೆ, ಒಂದು ಹಾಳಾದ್ರೆ ಎಲ್ಲನೂ ಹಾಳಾಗ್ತಾ ಹೋಗುತ್ತೆ.
ಆ ದೃಷ್ಟಿಯಿಂದ ನೋಡಿದಾಗ ಏನಾಗುತ್ತೆ, diabetes ಮತ್ತೆ ಓವರ್ ಆಲ್ ನಮ್ಮ ತಿಂಗಳು ಮುಟ್ಟಾಗೋದು ಏನಿದೆ ಹೆಣ್ಮಕ್ಳಿಗೆ ಅದು ಇಂಟರ್ಲಿಂಕ್ಡ್ ಆಗಿರುತ್ತೆ. ಸೊ ಇನ್ಸುಲಿನ್ ಸರಿ ಇಲ್ಲ ಅಂದ್ರೆ diabetes ಆದಾಗ ಮೆನ್ಸ್ಟ್ರಲ್ health ಅಂತಂದ್ರೆ ಸರಿಯಾಗಿ ಮುಟ್ಟಾಗೋದ್ರಲ್ಲಿ ಸಮಸ್ಯೆಗಳಿರತ್ತೆ. ಸಮಸ್ಯೆಗಳು ಹೆಂಗಿರ್ಬೋದು ಅಂತಂದ್ರೆ ಮುಟ್ಟು ಆಗದೆ ಇರೋದು, ಪ್ರತಿ ತಿಂಗಳು ಆಗದೆ ಇರೋಂಥದ್ದು, ಅಥವಾ ಆದ್ರೂ ತುಂಬಾ ಬ್ಲೀಡಿಂಗ್ ಆಗಂಥದ್ದು, ಇನ್ನು ತುಂಬಾ ಜನರಿಗೆ ಗರ್ಭಧರ್ಸಕ್ಕೆ ಸಮಸ್ಯೆ ಆಗಂಥದ್ದು, ಅಥವಾ PCOS ನಂತಹ ಸಮಸ್ಯೆ ಅದ್ರ ಪರಿಣಾಮವಾಗಿ ಮುಂದೆ ಬರೋಂಥದ್ದು, ಹೀಗೆ ಹಲವಾರು ಕಾಂಪ್ಲಿಕೇಶನ್ಸ್ಗಳು ಶುರುವಾಗ್ತಾ ಹೋಗುತ್ತೆ. ಬೇಸಿಕ್ ಆಗಿ ಶುರುವಾಗೋದು ಎಲ್ಲಿ ಅಂತಂದ್ರೆ maintaining the sugar levels. Sugar levels ಅನ್ನ ಮೇಂಟೈನ್ ಮಾಡದೇ ಇದ್ದಾಗ, ಅಂದ್ರೆ ನಮ್ಮ ಆಹಾರ ಕ್ರಮದಲ್ಲಿ ಒಂದು ನಮ್ಗೆ ಹಿಡಿತ ಇಲ್ಲದೆ ಇದ್ದಾಗ ನಮ್ಮ ಶುಗರ್ ಲೆವೆಲ್ಸ್ ಜಾಸ್ತಿ ಆಗಿ ಆವಾಗ ಏನಾಗುತ್ತೆ, ಹಾರ್ಮೋನ್ಸ್ ಚೇಂಜಸ್ ಆಗಂಥದ್ದು. ಈ ಹಾರ್ಮೋನ್ ಚೇಂಜಸ್ ಅಲ್ಲಿ ಫಸ್ಟ್ ಇಂಪ್ಯಾಕ್ಟ್ ಆಗೋದೇನೆ ನಮ್ಮ ತಿಂಗಳು ತಿಂಗಳು ಆಗಂತಹ ಮುಟ್ಟಿನ ಮೇಲೆ. ಅಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ಕೆಲವರಿಗೆ ಡೈರೆಕ್ಟ್ ಆಗಿ ಥೈರಾಯ್ಡ್ ಮೇಲೆ ಸಮಸ್ಯೆ ತೋರಿಸ್ಬೋದು, ಇನ್ನು ಕೆಲವರಿಗೆ ಮುಖದಲ್ಲಿ ತುಂಬಾ ಆಕ್ನೀಸ್ಗಳು ಬರೋದು, ಅಂದ್ರೆ ಮೊಡವೆಗಳು ಬರೋದು, ಹೀಗೆ ಪ್ರತಿಯೊಂದು ವ್ಯಕ್ತಿ ಅಥವಾ ದೇಹದ ಪ್ರಕೃತಿ ಮೇಲೆ ಒಂದೊಂದು ಸಿಂಪ್ಟಮ್ಸ್ಗಳು ತೋರಿಸ್ತಾ ಹೋಗುತ್ತೆ. ಸೊ diabetes ಇದ್ದಾಗ, ಅಂದ್ರೆ ಶುಗರ್ ಲೆವೆಲ್ಸ್ ಕಂಟ್ರೋಲ್ ಇಲ್ಲದೆ ಇದ್ದಾಗ, ಮೆನ್ಸ್ಟ್ರಲ್ health ಅಂತ ತಗೊಂಡಾಗ ಹೆಣ್ಮಕ್ಳಲ್ಲಿ ಸಾಮಾನ್ಯವಾಗಿ ನಾವು ನೋಡೋದು ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗಂಥದ್ದು. ಸೊ ಇಂಥ ಸಂದರ್ಭದಲ್ಲಿ ನಾವು ಹೇಳೋದು, ಒಂದು ರೆಗ್ಯುಲರ್ ಆಗಕ್ಕೆ ಹಾರ್ಮೋನಲ್ ಥೆರಪಿ ಏನ್ ಬೇಕೋ ಅವುಗಳನ್ನ ಮಾಡಬೇಕು. ಸೊ ಅದು ಮೆಡಿಕಲಿ ಇರ್ಬೋದು ಅಥವಾ ಫುಡ್ ಮುಖಾಂತರನೂ ಮಾಡ್ಕೊಳ್ಳೋ ಅಂಥದ್ದು ಇರಬಹುದು. ಜೊತೆಗೆ ಈ ಇನ್ಸುಲಿನ್ನ ಸರಿ ಮಾಡ್ಕೊಳ್ಳೋಕ್ಕೆ ಯೂಶಲಿ ತೂಕ ಹೆಚ್ಚಾಗತ್ತೆ. ಶುಗರ್ ಲೆವೆಲ್ ಕಂಟ್ರೋಲಲ್ಲಿ ಇಲ್ಲ ಅಂದ ತಕ್ಷಣನೇ ನಮಗೆ ಒಂದು ಚೇಂಜಸ್ ಏನು ಅಂತಂದ್ರೆ ಬಾಡಿಯಲ್ಲಿ ತೂಕ ಹೆಚ್ಚು ಕಮ್ಮಿ ಆಗತ್ತೆ. ಸೊ ವೇಟನ್ನು ನಾವು ಮೇಂಟೈನ್ ಮಾಡ್ತಾ ಹೋಗಬೇಕು. ಯಾವಾಗಲೂ ಯಾವುದೇ ಪರಿಸ್ಥಿತಿ ಬಂದಾಗ, ಯಾವುದೇ ಬದಲಾವಣೆಗಳು ಆದಾಗ ದೇಹದಲ್ಲಿ ಅದರ ಮ್ಯಾನೇಜ್ಮೆಂಟ್ ಬಗ್ಗೆ ನಾವು ಗಮನ ಹರಿಸ್ಬೇಕು. ಯಾಕೆ ಆಗ್ತಿದೆ, ಜಸ್ಟ್ ಅದಕ್ಕೆ ಸೊಲ್ಯೂಷನ್ ಮಾತ್ರ ಅಲ್ಲ. ಇವಾಗ ಯಾರಾದ್ರೂ ನನಗೆ ಕೇಳ್ತಾರೆ, ನನಗೆ ಇವಾಗ ಪೀರಿಯಡ್ ಸರಿಯಾಗಿ ಆಗ್ತಿಲ್ಲ, ನಾನು ಏನ್ ತಗೋಬೇಕು? ಇವಾಗ ಪೀರಿಯಡ್ಸ್ ಆಗ್ತಾ ಇಲ್ಲ ಅಂತಂದ್ರೆ ಯಾಕೆ ಆಗ್ತಿಲ್ಲ, ಅದ್ರದ್ದು ಮೂಲ ಕಾರಣ ಏನು, ಅದನ್ನ ಅರ್ಥ ಮಾಡ್ಕೊಂಡು ಅದಕ್ಕೆ ಅನುಗುಣವಾಗಿ ನಾವು ಚೇಂಜಸ್ ಮಾಡ್ಕೊಂಡ್ರೆ, ಅಂದ್ರೆ ಫುಡ್ಡಲ್ಲಿ ಇರ್ಬೋದು ಅಥವಾ ಓವರ್ ಆಲ್ lifestyle ಅಲ್ಲಿ ಇರ್ಬೋದು, ಆವಾಗ ನಮ್ಗೆ ರಿಸಲ್ಟ್ ಸಿಗಕ್ ಸಾಧ್ಯ ಇರೋಂಥದ್ದು. ಹೀಗೆ ನಾವು ತುಂಬಾ ಸಲ ರೀಸನ್ಸ್ ಹುಡುಕಿದಾಗ ಶುಗರ್ ಲೆವೆಲ್ಸ್ ಅಲ್ಲಿ ಏರುಪೇರು ಇರುತ್ತೆ. ಸೊ ಈ ಶುಗರ್ ಲೆವೆಲ್ಸ್ ಅಲ್ಲಿ ಏರುಪೇರು ಇದ್ದಾಗ ನಾವು ಹೇಳ್ತೀವಿ ಕರೆಕ್ಟ್ ಟೈಮ್ ಟು ಟೈಮ್ ತಿನ್ಬೇಕು. ಈಗ diabetes ಅಲ್ಲಿ it is management. See, as such diabetes ಹೇಳೋದು ಒಂದು ರೋಗ ಅಲ್ಲ, ಅದೊಂದು ಡಿಸಾರ್ಡರ್, ಸರಿಯಾಗಿ ಕಾರ್ಯ ಮಾಡದೇ ಇರೋಂಥದ್ದು. ಸೊ ಆ ಕಾರ್ಯನ ಸರಿಯಾಗಿ ಮಾಡ್ಬೇಕು ಅಂತಂದ್ರೆ ಪ್ರತಿ ದಿನ ಪ್ರತಿನಿತ್ಯನೂ ಆಹಾರ ಎಲ್ಲ ಹೆಂಗಿರ್ಬೇಕು ಅಂತಂದ್ರೆ ಒಂದೇ ಸಮಯದಲ್ಲಿ ಒಂದೇ ಕ್ವಾಂಟಿಟಿಯಲ್ಲಿ ತಿಂತಾ ಹೋಗ್ಬೇಕು. ಆವಾಗ ನಮ್ಮ ಶುಗರ್ ಲೆವೆಲ್ಸ್ ಅನ್ನ ಮೇಂಟೈನ್ ಮಾಡಕ್ ಸಾಧ್ಯ ಇದೆ.
ಜೊತೆಗೆ ಆಕ್ಟಿವಿಟಿ ಇರಬೇಕು, ಓವರ್ ಆಲ್ ನಮ್ಮ ಆರೋಗ್ಯವಾಗಿರ್ಬೇಕು ನಾವು. ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಬಾಡಿ ಮೇಂಟೆನೆನ್ಸ್ ತುಂಬಾ ಕಷ್ಟ. ಇವಾಗ ಒಂದು ನೀವು ತುಂಬಾ ಲಕ್ಸುರಿ ಕಾರ್ ತಗೊಂಡ್ರೆ ಅಥವಾ ಯಾವುದೇ ಕಾರ್ ತಗೊಂಡ್ರು ಅದರ ಮೇಂಟೆನೆನ್ಸಿಗೆ ಅಟ್ಲೀಸ್ಟ್ ದುಡ್ಡು ಕೊಟ್ರೆ ನಿಮ್ಗೆ ರಿಪೇರಿ ಮಾಡ್ಕೊಡ್ತಾರೆ ಅಥವಾ ಅದನ್ನ ಮೇಂಟೈನ್ ಮಾಡ್ಕೊಡ್ತಾರೆ. ಆದ್ರೆ ದೇಹದ ಮೇಂಟೆನೆನ್ಸ್ ಏನಿದೆ ಅದು ಖುದ್ದಾಗಿ ನಾವೇ ಮಾಡ್ಕೊಳ್ಬೇಕಾಗಿರೋಂಥದ್ದು. ಸರಿಯಾದ ಆಹಾರ ಸ್ವೀಕರಿಸೋದು, ಸರಿಯಾಗಿ ಎಕ್ಸಸೈಸ್ ಮಾಡೋದು, ಆ ಮುಖಾಂತರ ಮಾತ್ರ, ಶ್ರಮ ಪಟ್ರೆ ಮಾತ್ರ ಒಳ್ಳೆಯ ಆರೋಗ್ಯ ಸಿಗಕ್ ಸಾಧ್ಯ. ಇನ್ನು ಕೆಲವರು ರ್ಯಾಂಡಮ್ lifestyle ಅಂತಂದ್ರೆ ಏನ್ ತಿಂದ್ರು ಏನೂ ಆಗಲ್ಲ, ಕಲ್ ತಿಂದ್ರು ಅರಗಿಸ್ಕೋತೀನಿ ಅಂತ ಹೇಳ್ತಾರಲ್ಲ, ಅಂಥವ್ರದ್ದು ಕೆಲವೇ ಕೆಲವು ಬೆರಳೆಣಿಕೆ ಜನ ಮಾತ್ರ ಅಂಥವ್ರು ಇರೋದು. Because of their genetics ಅಂತ ನಾವು ಹೇಳ್ತೀವಿ. ಜೀನ್ಸ್ ತುಂಬಾ ಸ್ಟ್ರಾಂಗ್ ಆಗಿದೆ, ಸೊ ಅವ್ರಿಗೆ ಏನ್ ಮಾಡಿದ್ರು ಏನೂ ಆಗಲ್ಲ. ಹಂಗಂತ ಪ್ರತಿಯೊಬ್ರು ಹಂಗ್ ಮಾಡಿದ್ರೆ ಖಂಡಿತವಾಗ್ಲೂ ಅನಾರೋಗ್ಯಕ್ಕೆ ತುತ್ತಾಗೋದಂತೂ ಗ್ಯಾರಂಟಿ. ಸೊ ಒಂದು diabetes ಇದ್ದಾಗ ಅಥವಾ ಶುಗರ್ ಲೆವೆಲ್ಸ್ ಏರುಪೇರು ಆಗ್ತಿದೆ ಅಂತ ಅಂದಾಗ ಯಾವಾಗಲೂ ಹಾರ್ಮೋನ್ಸ್ ಟೆಸ್ಟ್ಗಳು ಮಾಡ್ತಾನೆ ಇರಬೇಕು. ಅಥವಾ ಹಾರ್ಮೋನಲ್ ಇಂಬ್ಯಾಲೆನ್ಸಸ್ ಇದೆ ಅಥವಾ ರಜಾ ಎಲ್ಲ ಸರಿಯಾಗಿ ಆಗ್ತಾ ಇಲ್ಲ ಅಥವಾ ಅದರಲ್ಲಿ ಏರುಪೇರುಗಳಿದೆ, ಸರಿಯಾಗಿ ಬ್ಲೀಡಿಂಗ್ ಆಗದೆ ಇರೋಂಥದ್ದು ಅಥವಾ ಅತಿಯಾಗಿ ಆಗ್ತಾ ಇರೋಂಥದ್ದು, ಅಂತಹ ಸಂದರ್ಭದಲ್ಲಿ ದಯವಿಟ್ಟು ಡಾಕ್ಟರ್ಗಳನ್ನ ಕನ್ಸಲ್ಟ್ ಮಾಡಿ, ಶುಗರ್ ಲೆವೆಲ್ಸ್ಗಳನ್ನ ಟೆಸ್ಟ್ ಮಾಡಿ, ಅದಕ್ಕೆ ಅನುಗುಣವಾಗಿ ಲೈಫ್ ಸ್ಟೈಲ್ಗಳನ್ನ ಚೇಂಜ್ ಮಾಡ್ಕೊಂಡಾಗ diabetes ಇಂದ ಆಗಂತಹ ಏನು ಕಾಂಪ್ಲಿಕೇಶನ್ಸ್ಗಳಿದೆ ಅವುಗಳನ್ನ ತಡೆಗಟ್ಟಕ್ಕೆ ಸಾಧ್ಯ ಇದೆ. ನಮ್ಮ ಆಹಾರ ಮತ್ತೆ ವಿಹಾರ ಎರಡರನ್ನು ಚೆನ್ನಾಗಿ ಇಟ್ಕೊಂಡಾಗ diabetes ಇಂದ ಆಗಂತಹ ಮುಟ್ಟಿನ ಸಮಸ್ಯೆಗಳು ಏನಿದೆ ಅಥವಾ ಫರ್ಟಿಲಿಟಿ, ಕನ್ಸೀವ್ ಆಗ್ಬೇಕು ಅಂತಿದ್ರೆ ಖಂಡಿತವಾಗ್ಲೂ ಅದನ್ನ ಓವರ್ಕಮ್ ಮಾಡಕ್ ಸಾಧ್ಯ ಇದೆ. Diabetes it's more about management. ನಾವು ಆಲ್ರೆಡಿ ಹೇಳ್ದಂಗೆನೆ ನಾವು ಅದನ್ನ ಮ್ಯಾನೇಜ್ ಮಾಡಬೇಕು. ನಾವೊಂದು ಒಳ್ಳೆ ತುಂಬಾ ಜವಾಬ್ದಾರಿಯುತವಾಗಿ ನಮ್ಮ ಆಹಾರವನ್ನ ಇಟ್ಕೊಂಡಾಗ ನಾವು ಚೆನ್ನಾಗಿ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಇದೆ.